ನಮಸ್ಕಾರ ರೀ ಎಲ್ರಿಗೂ, ನಾನು ಪೂಜಾ. ಇವತ್ತಿನ ರೆಸಿಪಿ ಏನಪ್ಪ ಅಂದ್ರೆ ಶೇಂಗಾ ಚಿಕ್ಕಿ, ಅಂದ್ರೆ ಪೀನಟ್ ಚಿಕ್ಕಿ ಅಂತಾರೆ ನೋಡ್ರಿ. ಅದನ್ನು ಹೆಂಗೆ ಮಾಡೋದು ಅಂಥೇಳಿ ತೋರಿಸ್ಕೊಡತ್ತೀನಿ ರೀ. ಬರ್ರಿ, ಅದಕ್ಕೆ ಏನೇನು ಬೇಕಂಥೇಳಿ ನೋಡ್ಕೊಂಡು ಬರೋನು. ನೋಡ್ರಿ, ನಾ ಇಲ್ಲಿ ಒಂದು ಬೌಲ್ನಷ್ಟು ಶೇಂಗಾ ಬೀಜ ತೊಗೊಂಡೀನಿ ರೀ. ಅದರ ಅಳತಿನೇ ಒಂದು ಬೌಲ್ನಷ್ಟು ಬೆಲ್ಲನೂ ತೊಗೊಂಡೀನಿ ರೀ. ಒಂದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರ್ತದೆ ಅಂಥೇಳಿ ಒಂದು ಸ್ವಲ್ಪ ಬಿಳಿ ಎಳ್ಳು ತೊಗೊಂಡೀನಿ ನೋಡ್ರಿ. ಈ ಸ್ವೀಟ್ ಸ್ವಲ್ಪ ಕಮ್ಮಿ ತಿನ್ನೋರಿದ್ರಂದ್ರೆ ಬೆಲ್ಲನ ಸ್ವಲ್ಪ ಕಡಿಮೆನೂ ಹಾಕೋಬಹುದು ರೀ. ಇದೇನಿಲ್ಲ ನೋಡ್ರಿ, 10 ನಿಮಿಷದಾಗ ಈಸಿಯಾಗಿ ನೀವು ಈ ಶೇಂಗಾ ಚಿಕ್ಕಿನ ಮಾಡ್ಕೋಬಹುದು ರೀ. ನೋಡ್ರಿ, ನಾ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಏನು ಒಂದು ಬೌಲ್ ಶೇಂಗಾ ಬೀಜ ತೊಗೊಂಡಿದ್ದು ನೋಡ್ರಿ, ಅದನ್ನು ಹಾಕ್ಕೊಂಡು ಈಗ ಹುರ್ಕೊಳತ್ತೀನಿ ರೀ. ಈ ಶೇಂಗಾ ನೋಡ್ರಿ ಭಾಳ ಕಪ್ಪಾಗೋತನ ಹುರ್ಕೊಬಾರ್ದ್ರಿ, ಸ್ವಲ್ಪ ಕಣ್ಣು ಬೀಳಂಗೆ ಹುರ್ಕೊಂಡ್ರೆ ಸಾಕ್ರಿ. ಈಗ ನೋಡ್ರಿ, ನಾ ಹುರ್ಕೊಳತ್ತೀನಿ ನೋಡ್ರಿ. ಇದೇ ಮೆಥಡ್ನಾಗ ನೀವು ಇದೇ ಥರ ಹುರ್ಕೋರಿ. ಈ ಚಿಕ್ಕಿನ ನೀವು ಶೇಂಗಾ ಬ್ಯಾಡಂದ್ರೆ ಬರೀ ಎಳ್ಳಿನೇನು ಸಹ ಇದೇ ಮೆಥಡ್ನಾಗೆ ಇದೇ ಮೆಜರ್ಮೆಂಟ್ನಾಗೆ ಮಾಡ್ಕೋಬಹುದು ನೋಡ್ರಿ. ಅದನ್ನು ಎಳ್ಳಿನ ಚಿಕ್ಕಿ ಅಂಥೇಳಿ ಕರೀತಾರೆ ರೀ. ನೋಡ್ರಿ, ಈಗ ಶೇಂಗಾ ಹುರ್ಕೊಂಡು ರೆಡಿ ಆಗ್ಯದ್ರಿ. ಇದನ್ನೀಗ ಒಂದು ಸಪ್ರೇಟ್ ಒಂದು ಮರಕ್ಕರೆ ಒಂದು ಪ್ಲೇಟಿಗರೆ ಹಾಕ್ಕೊಂಡು ಅದನ್ನು ಸಿಪ್ಪಿ ತಕ್ಕೋಬೇಕ್ರಿ. ಈಗ ನೋಡ್ರಿ, ನಾನು ಒಂದು ಸ್ವಲ್ಪ ಎಳ್ಳು ತೊಗೊಂಡಿದ್ದು ನೋಡ್ರಿ, ಅದನ್ನು ಸಹ ಹುರಿದು ಹಾಕೊಳತ್ತೀನಿ ರೀ. ಈ ಎಳ್ಳು ಹುರಿದು ಹಾಕೊಳ್ಳೋದ್ರಿಂದ ಬಾಯಾಗ ಫ್ಲೇವರ ಚಲೋ ಬರ್ತೈತ್ರಿ. ಈ ಎಳ್ಳು ಬೇಡ ಅಂದ್ರೆ ಬರೀ ಶೇಂಗಾ ಬೀಜನೂ ಸಹ ಹಾಕ್ಕೊಂಡು ಮಾಡ್ಕೋಬೋದು ರೀ. ಎಳ್ಳು ನೋಡ್ರಿ ಚಟಪಟ ಚಟಪಟ ಅಂತ ಸಿಡಿಯೋ ತನಕ ಹುರ್ಕೋಬೇಕ್ರಿ. ನೋಡ್ರಿ ಇಲ್ಲಿ ಹೆಂಗೆ ಸಿಡಿಲಾತಾವ ಎಳ್ಳು. ನಾ ಶೇಂಗಾ ಏನು ಹುರಿದಿಟ್ಕೊಂಡಿದ್ದು ನೋಡ್ರಿ, ಅದನ್ನೊಂದು ಮರಕ್ಕೆ ಹಾಕ್ಕೊಂಡು ಅದನ್ನೀಗ ಸಿಪ್ಪಿ ತಿಕ್ಕೊಳತ್ತೀನಿ ರೀ. ನಾ ಇಲ್ಲಿ ಏನು ಬಟ್ಲ ತೊಗೊಂಡಿದ್ದು ನೋಡ್ರಿ, ಅದನ್ನು ತೊಗೊಂಡು ಒಂದು ಸ್ವಲ್ಪ ಈ ಶೇಂಗಾದ ಮೇಲೆ ಪ್ರೆಸ್ ಮಾಡತ್ತೀನಿ ರೀ. ಈ ಪ್ರೆಸ್ ಮಾಡೋದ್ರಿಂದ ಶೇಂಗಾ ಬೀಜ ಒಂದು ಸ್ವಲ್ಪ ಪುಡಿ ಪುಡಿ ಆಗ್ತಾವ್ರಿ. ನೀವು ಬೇಕಿದ್ರೆ ಮಿಕ್ಸರ್ಗೂ ಹಾಕೋಬೋದು. ಮಿಕ್ಸರ್ಗೆ ಹಾಕೋದ್ರಿಂದ ಪೂರ್ತಿ ಭಾಳ ಸಣ್ಣ ಪೇಸ್ಟ್ನಂಗೆ ಆಗ್ಬಿಡ್ತದೆ ರೀ. ಅದು ಅಷ್ಟು ನನಗೇನು ಚಲೋ ಅನ್ಸಲ್ಲ ರೀ, ಅದಕ್ಕೆ ನಾ ಹಿಂಗೆ ಮಾಡ್ಕೋತೀನಿ ರೀ. ಈಗ ನಾ ಅದೇ ಕಡಾಯಿಗೆ ಮತ್ತು ಏನು ಬೆಲ್ಲ ತೊಗೊಂಡಿದ್ದು ನೋಡ್ರಿ, ಆ ಬೆಲ್ಲನ ಅದಕ್ಕೆ ಹಾಕೊಳತ್ತೀನಿ ರೀ. ಹಾಕ್ಕೊಂಡು ಒಂದು ಸ್ವಲ್ಪ ಅಂದ್ರೆ ಭಾಳ ನೀರು ಹಾಕೋಬಾರ್ದು ರೀ, ನಾ ಇಲ್ಲಿ ತೋರ್ಸಾತೀನಿ ನೋಡ್ರಿ, ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು ರೀ. ಇದನ್ನು ಹಾಕ್ಕೊಂಡು ಈಗ ಬೆಲ್ಲನ ಕರಗಿಸ್ಕೊಳತ್ತೀನಿ ರೀ. ಈ ಬೆಲ್ಲನ ಆದಷ್ಟು ಕಲರ್ ಚಂದ ಇರೋದೇ ತೊಗೊಂಡು ಬರ್ರಿ, ಅಂದ್ರೆ ಚಿಕ್ಕಿನೂ ಚಲೋ ಬರ್ತಾವ್ರಿ, ಕಲರು ಚಂದ ಕಾಣಿಸ್ತದೆ ರೀ. ಹೊರಗೆ ಅಂಗಡಿಯೊಳಗೆ ಏನು ತರ್ತೀವಿ ನೋಡ್ರಿ ಚಿಕ್ಕಿ, ಅದೇ ಥರನೇ ಸೇಮ್ ಚಿಕ್ಕಿ ಆಗ್ತಾವ್ರಿ. ನಮ್ಮ ಮನ್ಯಾಗ ನಮ್ಮ ಮಕ್ಕಳಿಗೂ ಮಾಡಿಕೊಟ್ರೆ ಅವರು ಇಷ್ಟಪಟ್ಟು ತಿಂತಾರೆ ರೀ. ಈ ಚಿಕ್ಕಿ ಮಾಡುವಾಗ ನಾವು ಗ್ಯಾಸ್ನ ಸಣ್ಣ ಉರಿ ಒಳಗನೆ ಇಟ್ಕೋಬೇಕ್ರಿ. ಹಂಗೆ ಈ ಬೆಲ್ಲ ಪೂರ್ತಿ ಕರಗಿಸ್ಕೋಬೇಕ್ರಿ. ನಾ ಇಲ್ಲಿ ಈ ಸ್ಪೂನ್ಲಿ ಹಿಂಗೆ ಪ್ರೆಸ್ ಮಾಡತ್ತೀನಿ ನೋಡ್ರಿ, ಆ ರೀತಿ ಮಾಡೋದಂದ್ರೆ ಬೆಲ್ಲ ಕರಗ್ತದ್ರಿ. ನಾ ಇಲ್ಲಿ ಇದಕ್ಕೊಂದು ಸ್ಪೂನ್ ತುಪ್ಪನೂ ಸಹ ಹಾಕೊಂಡೀನಿ ನೋಡ್ರಿ.
ಈ ಶೇಂಗಾ ಚಿಕ್ಕಿ ಮಾಡುವಾಗ ನಾವು ಪಾಕ ನೋಡ್ರಿ ಕರೆಕ್ಟ್ ಹದಕ್ಕೆ ಮಾಡ್ಕೋಬೇಕ್ರಿ. ನೀವು ಪಾಕ ಏನ್ರಿ ಸರಿ ಬರ್ಲಿಕ್ಕಂದ್ರೆ ಶೇಂಗಾ ಚಿಕ್ಕಿನೂ ಸರಿ ಬರಂಗಿಲ್ಲ ರೀ. ಇದನ್ನು ಹಂಗೆ ಈ ಚಮಚಲೆ ತಿರ್ಬಾಡ್ಕೊಂತಿರ್ಬೇಕು ನೋಡ್ರಿ. ನೀವು ಹಂಗೆ ಬಿಟ್ರಂದ್ರೆ ಅದು ಹತ್ಕೊಂಡ್ಬಿಡ್ತದ್ರಿ, ಸೀದ್ ಹೋಗ್ತದತ್ತಾರ ನೋಡ್ರಿ, ಆ ರೀತಿ ಆಗಿಬಿಡ್ತದ್ರಿ. ಅದು ಕಂಟಿನ್ಯೂಸ್ ಹಾಗೆ ತಿರ್ಕೊಂತ ಇರ್ಬೇಕ್ರಿ. ನಾ ಇಲ್ಲಿ ಒಂದು ಬೌಲ್ನ್ಯಾಗ ಒಂದಿಷ್ಟು ನೀರು ತೊಗೊಂಡೀನಿ ನೋಡ್ರಿ. ಹಂಗೆ ಇದು ಪಾಕ ಬಂದದಿಲ್ಲ ಅಂಥೇಳಿ ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ನೋಡ್ಕೊಂತಿರ್ಬೇಕ್ರಿ. ನಾ ಇಲ್ಲಿ ಇವಾಗ ನೋಡಾತಿ ನೋಡ್ರಿ, ಒಂದು ಸ್ವಲ್ಪ ಪಾಕ ಈ ನೀರನ್ನೇ ಹಾಕ್ಕೊಂಡು ಒಂದು ಸ್ವಲ್ಪ ಬಿಟ್ಟು ಅದನ್ನು ಕೈಲಿ ಹಿಂಗೆ ಎತ್ತಬೇಕ್ರಿ. ಅಂದ್ರೆ ಅದು ಪೂರ್ತಿ ಹಿಂಗೆ ಕಟ್ಟಾಗ್ತಿರ್ಬೇಕ್ರಿ ಅದು ಪಾಕ ಕೈಯಾಗ ತೊಗೊಂಡು. ಅದು ಇದು ಇನ್ನೂ ಮೆತ್ತಗದು, ಇದು ಏನು ಕಜ್ಜಾಯಕ್ಕೆ ಬೇಕಾಗ್ತದೆ ನೋಡ್ರಿ, ಅವಾಗ ಅಷ್ಟು ಇಷ್ಟು ಪಾಕ ನಡೀತದ್ರಿ. ಇದು ಇನ್ನೂ ಬಂದಿಲ್ಲ ರೀ. ಅದನ್ನು ವಾಪಸ್ ಅದೇನು ವೇಸ್ಟ್ ಮಾಡಿಬಿಡ್ರಿ, ಅದಕ್ಕೆ ಹಾಕಿ ಮತ್ತೆ ತಿರ್ಬೇಡ್ರಿ. ಇನ್ನೊಂದು ಸ್ವಲ್ಪ ಇನ್ನೊಂದು 5 ನಿಮಿಷ ಇದೇ ಥರ ತಿರ್ಗಿಸ್ತಿರ್ಬೇಕ್ರಿ. ಒಂದು 5 ನಿಮಿಷ ಆದ್ಮೇಲೆ ಮತ್ತೆ ನೋಡ್ಕೊಳತ್ತೀನಿ ನೋಡ್ರಿ ನಾ ಇಲ್ಲಿ. ಹಂಗೆ ಇದನ್ನು ತಿರ್ಬ್ಯಾಡ್ಕೋತ ಹಂಗೆ ನೋಡ್ಕೋತ ನೋಡ್ಕೊಂತಿರ್ಬೇಕು ನೀವು ಪಾಕ ಬಂದದಿಲ್ಲ ಅಂಥೇಳಿ. ಈಗ ನೋಡ್ರಿ ಇದನ್ನು ಇನ್ನೊಂದು ಸ್ವಲ್ಪ ಈಗ ಬಂತದ್ರಿ. ಇನ್ನೊಂದು 5 ನಿಮಿಷ ಇದೇ ಥರ ಮಾಡಿರಿ. ಅದು ನೋಡ್ರಿ, ಅದು ನೋಡಾಕ ನಮ್ಗೆ ಪಾಕ ಬಂದದತ್ತೆ ಅನ್ನಿಸ್ತಿರ್ತದ್ರಿ. ಆದ್ರೆ ಅದು ಪೂರ್ತಿ ನಾವು ಪಾಕ ನೀರಾಗ ತೊಗೊಂಡು ಹಾಕತಾಗತ್ತ ಕೈಲೇ ಕಟ್ ಮಾಡಿದ್ರೆ ಕಟ್ ಆಗಬೇಕು. ಆಮೇಲೆ ಹಿಂಗೆ ಒಗ್ದೀವಂದ್ರೆ ಟಕ್ ಟಕ್ ಅಂಥೇಳಿ ಸಪ್ಪಳಾಗ್ಬೇಕು ರೀ. ಅವಾಗ ಪೂರ್ತಿ ಪಾಕ ಬಂದದಂಥೇಳಿ ತಿಳ್ಕೊಬೇಕ್ರಿ. ಈಗ ನೋಡ್ರಿ ಇನ್ನೊಂದು ಸ್ವಲ್ಪ ಇದೇ ಥರ ತಿರ್ಬ್ಯಾಡ್ಕೊಂತಿರ್ಬೇಕು ನೋಡ್ರಿ. ನೀವು ಎಷ್ಟು ಚಂದ ಪಾಕ ಮಾಡ್ತೀರಿ ನೋಡ್ರಿ, ಶೇಂಗಾ ಚಿಕ್ಕಿನೂ ಅಷ್ಟೇ ಚಲೋ ಬರ್ತಾವ್ರಿ. ನೋಡ್ರಿ ನಾ ಇಲ್ಲಿ ಮತ್ತೆ ನೋಡ್ಕೊಳತ್ತೀನಿ ನೋಡ್ರಿ. ಅದು ಪಾಕ ಬಂದಿತ್ತಂದ್ರೆ ಹಿಂಗೆ ಹಾಕಾಗ ಬಿಡಿ ಬಿಡಿ ಬಿಡಿಯಾಗಿ ಬಿದ್ದು ಬಿಡ್ತದ್ರಿ ನೋಡ್ರಿ. ಈಗ ಈ ಥರ ಬಿಡಿ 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 ಆಗಿಬಿಡ್ತದ್ರಿ. ಆಮೇಲೆ ಅದು ಕಟಿ ಕಟ್ ಕಟ್ಟತ್ತಿರ್ತದೆ ನೋಡ್ರಿ, ಒಗದ್ರಾಗ ಕಟ್ಟಾಲಾತದ ನೋಡ್ರಿ. ಈಗ ಪಾಕ ರೆಡಿ ಆಗ್ಯದ ನೋಡ್ರಿ. ಇನ್ನೊಂದು ಸ್ವಲ್ಪ ಇದೇ ಥರ ಮಾಡೋಣ್ರಿ. ಈ ಥರ ಬರ್ಬೇಕು ನೋಡ್ರಿ. ಕಲರು ಭಾರಿ ಚಂದ ಬಂದಿರ್ತದ್ರಿ, ಅದು ಗೊತ್ತಾಗ್ತದ್ರಿ ಪಾಕ ಬಂದಿದ್ದು ನಮಗೆ. ಈಗ ನೋಡ್ರಿ ನಾ ತೋರ್ಸಾತಿ ನೋಡ್ರಿ. ಈ ರೀತಿ ಅದು ಒಗ್ದಾಗ ಕಟ್ ಕಟ್ ಅಂಥೇಳಿ ಶಬ್ದ ಆಗ್ಬೇಕು ನೋಡ್ರಿ. ಆ ರೀತಿ ಕಟ್ ಆಯ್ತಂದ್ರೆ ಪಾಕ ರೆಡಿ ಆಗ್ಯದ ಅಂಥೇಳಿ ತಿಳ್ಕೊಬೇಕು ನೋಡ್ರಿ. ಇದನ್ನು ಇನ್ನೂ ನಾವು ಕುದಿಸ್ತೀವಂದ್ರೆ ಅದು ಪಾಕ ಸೀದ್ ಹೋಗ್ಬಿಡ್ತದ್ರಿ, ಬೆಲ್ಲೆಲ್ಲ ಕಪ್ಪಾಗಿ ಸೀದ್ ಹೋಗ್ಬಿಡ್ತದ್ರಿ. ಇಷ್ಟು ಆದ್ರೆ ಸಾಕ್ರಿ. ಈಗ ನೋಡ್ರಿ ನಾ ಇಲ್ಲೇನು ಹುರಿದು ಶೇಂಗಾ ಇಟ್ಕೊಂಡಿದ್ದು ನೋಡ್ರಿ, ಅದನ್ನು ಪುಡಿ ಮಾಡಿ ಅದನ್ನು ಸಹ ಇದಕ್ಕೆ ಹಾಕೊಳತ್ತೀನಿ ರೀ. ಈಗ ಹಾಕೊಂಡಾದ್ಮೇಲೆ ಗ್ಯಾಸ್ ನೀವು ಆಫ್ ಮಾಡಿಬಿಡ್ಬೇಕ್ರಿ. ಈಗ ನಾ ಏನು ಎಳ್ಳು ತೊಗೊಂಡಿದ್ದು ನೋಡ್ರಿ, ಅದನ್ನ ತೊಗೊಂಡು ಅದ ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಕಾವು ಇರ್ತದೆ ನೋಡ್ರಿ, ಅದ್ರ ಮೇಲೆ ಇದನ್ನು ಚಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಗ್ಯಾಸ್ನ ಪೂರ್ತಿ ಬಂದ್ ಮಾಡಿಬಿಡ್ಬೇಕ್ರಿ. ಈಗ ನೋಡ್ರಿ ನಾ ಇಲ್ಲಿ ಇದನ್ನು ಪೂರ್ತಿ ಮಿಕ್ಸ್ ಮಾಡ್ಕೊಂಡಿನಿ ರೀ. ಇದು ಮಾಡ್ಕೊಂಡ್ಮೇಲೂ ನೀವು ಭಾಳ ತಡ ಮಾಡ್ಬೋದು ರೀ, ಮಾಡಬಾರ್ದು ರೀ. ಎಲ್ಲ ಪ್ರೊಸೀಜರ ಬಡ ಬಡ ಮಾಡ್ಕೊಂಡು ಬಿಡ್ಬೇಕ್ರಿ. ನಾ ಮೊದಲ ಒಂದು ಚಪಾತಿ ಮಣಿಗೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಒಂದು ಬೆಲ್ಲುಣ್ಗಿಗೆ ಒಂದು ಸ್ವಲ್ಪ ತುಪ್ಪ, ಆಮೇಲೆ ಚಪಾತಿ ಮಣಿಗೆ ತುಪ್ಪ ಹಚ್ಕೊಂಡು ಇಟ್ಕೊಂಡೀನಿ ರೀ. ಈಗೇನದು ರೆಡಿ ಆಗ್ಯದ ನೋಡ್ರಿ, ಅದನ್ನು ಇದ್ರ ಮೇಲೆ ಹಾಕ್ಕೊಳತ್ತೀನಿ ನೋಡ್ರಿ. ನೋಡ್ರಿ ಈ ಥರ ಆಗ್ಯದ್ರಿ ಪೂರ್ತಿ ಮಿಕ್ಸ್ ಮಾಡಿಂದ. ಅದನ್ನ ಈಗ ಇದ್ರ ಮೇಲೆ ಬಡ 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 ಹಾಕ್ಕೊಂಡು ಬಿಡ್ಬೇಕು ನೋಡ್ರಿ. ಯಾಕಂದ್ರೆ ಅದು ಎಲ್ಲ ಪಾತ್ರೆಗೆ ಅಂಟ್ಕೊಂಡ್ಬಿಡ್ತದ್ರಿ.
ಇದನ್ನು ಈ ರೀತಿ ಹಾಕೊಂಡಾದ್ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಎಲ್ಲ ಅದನ್ನು ಅದಕ್ಕೇನು ಪಾತ್ರೆಗೆ ಅಂಟ್ಕೊಂಡಿರ್ತದೆ ನೋಡಿರಿ, ಅದನ್ನೆಲ್ಲ ತೆಗೆದು ಹಾಕ್ಕೊಂಡು ಬೇಗೇನು ಬೆಳ್ಳುಳ್ಳಿ ತೊಗೊಂಡಿರ್ತೀವಿ ನೋಡಿರಿ, ಅದರಿಂದ ಇದನ್ನು ಚೆಂದಾಗೆ ತಿಡ್ಕೊಬೇಕು ನೋಡಿರಿ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ನೋಡಿರಿ ಅಷ್ಟು ತೆಳ್ಳಗೆ ತಿಡ್ಕೊಬೋದು ರೀ. ನಾ ಇಲ್ಲಿ ಇವಾಗ ತಿಡ್ಕೊಳತ್ತೀನಿ ನೋಡಿರಿ. ಒಂದು ಸ್ವಲ್ಪನೂ ಬೆಳ್ಳುಳ್ಳಿಗೆ ಹತ್ಕೊಳತ್ತಿಲ್ಲ ನೋಡಿರಿ. ಇದಕ್ಕೊಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಸವರ್ಕೊಂಡು ಈ ಥರ ಮಾಡೋದ್ರಿಂದ ಒಟ್ಟು ಏನೂ ಅಂಟ್ಕೊಳ್ಳೋದಿಲ್ಲ ರೀ. ನೋಡಿರಿ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ನೋಡಿರಿ ಅಷ್ಟು ತೆಳ್ಳಗೆ ತಿಡ್ಕೋರಿ. ಆದಷ್ಟು ಚಿಕ್ಕಿನ ಒಂದು ಸ್ವಲ್ಪ ತೆಳ್ಳಗೆ ತಿಡ್ಕೊಳ್ಳೋದೇ ಚಲೋ ರೀ. ಯಾಕಂದ್ರೆ ಅದು ಪಳ್ಳಾಗ್ತದೆ ರೀ ತೆಳ್ಳಗೆ ತಿಡ್ಕೊಳ್ಳೋದ್ರಿಂದ. ಭಾಳ ನೀವು ದಪ್ಪಗೆ ಮಾಡ್ಕೊಂಡ್ರಂದ್ರೆ ಅದು ಭಾಳ ಗಟ್ಟಿ ಆಗ್ತದೆ ರೀ. ನೋಡಿರಿ ಎಷ್ಟು ಚಲೋ ಬಂದೈತೆ ಅಂಥೇಳಿ. ಒಂದು ಸ್ವಲ್ಪನೂ ಇಲ್ಲಿ ಪಾಕನೂ ಕರೆಕ್ಟಾಗಿ ಬಂದೈತೆ ರೀ. ನೋಡಿರಿ ಶೈನಿಂಗು ಎಷ್ಟು ಚಂದ ಬಂದೈತಿ ಚಿಕ್ಕಿದು ಅಂಥೇಳಿ. ಈಗ ಒಂದು ಚಾಕು ತಗೊಂಡು ಅದರಲ್ಲೇ ನಿಮ್ಗೆ ಯಾವ ಶೇಪಿಗೆ ಬೇಕು ನೋಡಿರಿ ಆ ಶೇಪಿಗೆ ಕಟ್ ಮಾಡ್ಕೋರಿ. ಅದು ಈ ಥರ ಮಾಡಿದ ಒಂದು 5 ನಿಮಿಷಕ್ಕೆ ಈ ಥರ ಕಟ್ ಮಾಡಿಕೊಂಡು ಬಿಟ್ಬಿಡ್ರಿ. ನೋಡಿರಿ ನಾ ಇಲ್ಲಿಗ ಕಟ್ ಮಾಡ್ಕೊಳತ್ತೀನಿ ರೀ. ಹಂಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತಾವ್ರಿ. ನೀವು ಅಲ್ಲೇ ನನ್ನ ವಿಡಿಯೋನ ನೋಡ್ಬೋದು ರೀ. ನೋಡಿರಿ ಈ ರೀತಿ ಕಟ್ ಮಾಡ್ಕೊಂಡಾದ್ಮೇಲೆ ಒಂದು 20 ನಿಮಿಷ ಅಷ್ಟೇ ಬಿಟ್ಬಿಡ್ರಿ. ಅದಾಗಿದ್ಮೇಲೆ ತಾನೇ ಚಂದಾಗೆ ಶೇಂಗಾ ಚಿಕ್ಕಿ ಏಳ್ತಾವ್ರಿ. ನಾ ಮಾಡೋ ಈ ಚಿಕ್ಕಿನ ನಮ್ಮ ಮನ್ಯಾಗ ಎಲ್ಲರೂ ಭಾಳ ಇಷ್ಟಪಟ್ಟು ತಿಂತಾರೆ. ನನ್ನ ಮಕ್ಕಳಂತೂ ಮಾಡಿದ 2 ದಿನಕ್ಕೆ ಖಾಲಿನೇ ಮಾಡಿಬಿಡ್ತಾರೆ. ನೀವು ಒಮ್ಮೆ ಈ ರೀತಿ ಟ್ರೈ ಮಾಡಿ ನಿಮ್ಮ ಮನ್ಯಾಗೂ ಮಾಡಿಕೊಡ್ರಿ, ಅವರು ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಸ್ಕೂಲಿಂದ ಬಂದಮೇಲೆ ಈವ್ನಿಂಗ್ ಸ್ನ್ಯಾಕ್ಸಿಗೆ ಇದನ್ನ ಕೊಟ್ರೆ ಆರೋಗ್ಯಕ್ಕೂ ಒಳ್ಳೆಯದು, ಅವರು ಖುಷಿಯಿಂದ ತಿಂತಾರೆ. ಇದನ್ನು ಕಟ್ ಮಾಡಿ 20 ನಿಮಿಷ ಆದಮೇಲೆ ಈ ರೀತಿ ಆಗ್ಯದ ನೋಡ್ರಿ. ಇದನ್ನೀಗ ಒಮ್ಮೆಲ್ಗೆ ತೆಗಿಯಕ್ಕೆ ಹೋದ್ರೆ ಅದು ಕಟ್ಟಾಗಿಬಿಡ್ತದ್ರಿ. ಈ ರೀತಿ ಚಾಕುವಿನ ಸಹಾಯದಿಂದ ಸ್ವಲ್ಪ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡು ತೆಕ್ಕೊಂತ ಹೋಗ್ಬೇಕು ನೋಡ್ರಿ. ಇಷ್ಟು ತೆಗ್ದಾದ್ಮೇಲೆ ಎಷ್ಟು ಚಲೋ ಬಂದಿರ್ತೈತೆ ಅಂಥೇಳಿ ನೋಡ್ರಿ. ನಾ ಇಲ್ಲಿ ತೋರ್ಸಾತಿ ನೋಡ್ರಿ, ಇದೇ ರೀತಿನ ಮಾಡ್ಬೇಕ್ರಿ. ನೀವು ಗಡಿ ಬಿಡಿ ಮಾಡಿಬಿಟ್ರಂದ್ರೆ ಆ ಶೇಂಗಾ ಚಿಪ್ಪಿ ಏನು ಶೇಪ್ ಮಾಡಿರ್ತೀರಿ ನೋಡ್ರಿ, ಅದೆಲ್ಲ ಕೆಟ್ಬಿಡ್ತೈತ್ರಿ. ನೋಡ್ರಿ ಎಷ್ಟು ಚಂದ ಬಂದೈತೆ ಅಂಥೇಳಿ ನೋಡ್ರಿ, ಎಷ್ಟು ಚಲೋ ಬಂದೈತಲ್ರಿ. ನಾ ಹೇಳೋ ಮೆಥಡ್ನಾಗ ನೀವು ಮಾಡಿದ್ರಂದ್ರೆ ಇದೇ ರೀತಿ ಬರ್ತಾವೆ ನೋಡ್ರಿ. ಆಮೇಲೆ ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಶೇಂಗಾ ಚಿಕ್ಕಿ ರೆಡಿ ಆಗ್ತಾವೆ ನೋಡ್ರಿ.
ಇಲ್ಲಿ ಬರೋ ಸೌಂಡ್ ಮೇಲೆ ನಿಮ್ಗೆ ಗೊತ್ತಾಗ್ತದೆ ರೀ ಎಷ್ಟು ಪಳ್ಳಾಗ್ಯಾವ ಆಮೇಲೆ ಕ್ರಿಸ್ಪಿ ಆಗ್ಯಾವ ಅಂಥೇಳಿ. ಇದೇ ಥರ ನೀವು ನಿಮ್ಮ ಮನ್ಯಾಗ ಒಮ್ಮೆ ಮಾಡಿಕೊಂಡು ನೋಡಿರಿ. ಈ ವಿಡಿಯೋ ನಿಮ್ಗೆ ಚಲೋ ಅನ್ನಿಸ್ತಂದ್ರೆ ನನಗೊಂದು ಲೈಕ್ ಮಾಡಿರಿ. ನೋಡಿರಿ, ಈ ರೀತಿ ಶೇಂಗಾ ಚಿಕ್ಕಿ ಕಟ್ಟಾಯ್ತಂದ್ರೆ ಪರ್ಫೆಕ್ಟ್ ಬಂದವ ಅಂಥೇಳಿ ತಿಳ್ಕೊಬೇಕು ನೋಡ್ರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣಂತ್ರಿ.